ನಮಸ್ತೆ ಸರ್, ಅರಸು ಕಂಬಳದ ಬಗ್ಗೆ ಹೇಗೆ ಅನಿಸ್ತಾ ಇದೆ ನಿಮಗೆ?
ಎಲ್ಲರಿಗೂ ಮೈಸೂರಿನ ಸ್ನೇಕ್ ಶ್ಯಾಮ್ ಮಾಡೋ ನಮಸ್ಕಾರ. ಆ, ಸ್ನೇಹಿತರೆ, ಏನು ಮಾತಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದೇ ಒಂದು ತಿಂಗಳ ಹಿಂದೆ ನನಗೆ ಗೌತಮಣ್ಣ ಕರೆ ಮಾಡ್ತಾರೆ, ಈ ಸಲ ನೀವು ಅರಸು ಕಂಬಳಕ್ಕೆ ಬರಬೇಕು ಅಂತ. ನನಗೆ ಆಶ್ಚರ್ಯ ಆಗುತ್ತೆ. ಎತ್ತಣದ ಮಾಮರವು ಎತ್ತಣದ ಕೋಗಿಲೆಯು ಎತ್ತಣದ ಎತ್ತಣದ ಸಂಬಂಧವಯ್ಯ ಅಂತ. ಸಮುದ್ರದಲ್ಲಿನ ಉಪ್ಪು ಬೆಟ್ಟದ ನೆಲ್ಲಿಕಾಯಿ. ನಾನಿರೋದು ಮೈಸೂರಲ್ಲಿ, ಕಂಬಳ ನಡೀತಿರೋದು ನಮ್ಮ ಪರಶುರಾಮ ಕ್ಷೇತ್ರ ಮಂಗಳೂರಲ್ಲಿ. ನನಗೆ ಆಶ್ಚರ್ಯ ಆಗುತ್ತೆ, ನೀವು ಬರಲೇಬೇಕು ಅಂತ ಆಹ್ವಾನ ಪತ್ರಿಕೆ ಕೊಟ್ಟಾಗ ನನಗೆ ನಾನೇನಂತ ದೊಡ್ಡ ಮನುಷ್ಯನ, ನಾನೊಬ್ಬ ಆಟೋ ಡ್ರೈವರ್ ಆಗಿ ಈ ಥರ ಅಂದರೆ ಬಿಗ್ ಬಾಸಲ್ಲಿ ಬಂದಿದ್ದು ಅದನ್ನು ಗುರ್ಸ್ ಕರೆದಿರೋದು ಖುಷಿ ಆಯಿತು. ಅದಾದ ನಂತರ ಅವ್ರ ತಮ್ಮ ಅವ್ರು ಬಂದು ಮನೆಗೆ ಇನ್ವಿಟೇಷನ್ ಕೊಟ್ಟರು. ಇವತ್ತು ವಾಟ್ಸಪ್ ಕಾಲದಲ್ಲೂ ಮನೆಗೆ ಬಂದು ಇನ್ವಿಟೇಷನ್ ಕೊಡ್ತಾರೆ ಅಂದರೆ ಅಂಥ ದೊಡ್ಡ ವ್ಯಕ್ತಿ ನಮ್ಮ ಮನೆಗೆ ಬಂದು ಒಂಥರ ಖುಷಿಯಾಗಿರೋ ವಿಷಯ. ಆಮೇಲೆ ನಾನು ಹೇಳಬೇಕು ಅಂದ್ರೆ ಇಪ್ಪತ್ತೊಂದನೇ ತಾರೀಕು ಯಾವತ್ತು ಬರುತ್ತೆ ಅಂತ ಕಾಯ್ತಾ ಇದ್ದೆ ನಾನು. ಯಾಕೆ ಅಂದರೆ ನಾನು ಚಿಕ್ಕಂದ್ರಲ್ಲಿ ಕಂಬಳ ಅಂತ ಒಂದು ಪಾಠ ಇತ್ತು, ಅದನ್ನು ಓದಿದ್ದೆ, ಕಂಬಳ ನೋಡಿರಲಿಲ್ಲ. ಇವತ್ತು ನನಗೆ ನಮ್ಮ ಮುಲ್ಕಿ ಅರಸು ಅರಮನೆ ಮನೆತನದಿಂದ ಆಹ್ವಾನ ಪತ್ರಿಕೆ ಬಂದಿದ್ದು, ಇಲ್ಲಿ ಬಂದಿದ್ದು, ಇಲ್ಲಿ ನನಗೆ ಹಾಸ್ಪಿಟಾಲಿಟಿ ಕರೆದಿದ್ದು, ಹಾರ್ಟ್ಲಿ welcome ಮಾಡಿದ್ದು, ಈ ಅರಮನೆಯೊಳಗೆ ನಿಂತ್ಕೊಂಡು ಮಾತಾಡ್ತಿರೋದು ನಿಜವಾಗ್ಲೂ ಇದೆಲ್ಲ ಕನಸು ಅನಿಸಿದೆ. ಜೊತೆಗೆ ಇಲ್ಲಿ ನಾವು ಬಂದು ಇವರೊಟ್ಟಿಗೆ ದೊಡ್ಡೋರ ಆಶೀರ್ವಾದ, ಜೊತೆಗೆ ನಮ್ಮ ಹೆಗ್ಡೆಯವ್ರು ಬಂದಿದ್ದಾರೆ, ಅವರ ಆಶೀರ್ವಾದ ಎಲ್ಲ ಸಿಗ್ಬೇಕು, ಒಂದು ಅದೃಷ್ಟ ಮಾಡಿರ್ಬೇಕು. ಇದೆಲ್ಲ ಅದೃಷ್ಟವಂತರಿಗೆ ಮಾತ್ರ ಸಿಗೋದು, ಎಲ್ರಿಗೂ ಸಿಗೋದಿಲ್ಲ. ಆ ಅದೃಷ್ಟವಂತರಲ್ಲಿ ನಾನೂ ಒಬ್ಬ ಅಂತ ಹೇಳ್ತಾ ಇವತ್ತು ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯುತ್ತೆ. ಸೊ ನನಗೆ ಖುಷಿ ಆಯಿತು. ಯಾವ ಥರ ಖುಷಿ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಿಲ್ಲ, ಮಾತ್ರ ಮನದಾಳದಿಂದ ಹೇಳ್ತಾ ಇದ್ದೀನಿ. ಇವತ್ತು ನನ್ನ ಜೀವನದಲ್ಲಿ, ಇವತ್ತು ನಂಗೆ ಐವತ್ತೇಳು ವರ್ಷ, ಐವತ್ತೇಳು ವರ್ಷದಲ್ಲಿ ಈ ದಿನ ಡಿಸೆಂಬರ್ ಇಪ್ಪತ್ತೆರಡು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ನನ್ನ ಜೀವನದ ಕೊನೆಯ ಉಸಿರು ಇರೋ ತನಕ ನಾನು ಮರೆಯಲ್ಲ.
ಧನ್ಯವಾದಗಳು sir.
Please like, share, subscribe our ARASU YouTube channel.